ಹಾಯ್ ವೀಕ್ಷಕರೇ, ವೀಕ್ಷಕರೇ, ನೀವು ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೇನೆ, ನಿಮ್ಮ ಎದುರಿಗೆ ಇದ್ದೇನೆ. ನೀವು ಹೇಗಿದ್ದೀರಾ ನಮ್ಮ ಕಮೆಂಟ್ ಮುಖಾಂತರ ಹೇಳಿ. ವೀಕ್ಷಕರೇ, ಈ ಕೃಷಿ ಮಾಡ್ಬೇಕಂತ ಹೇಳಿದ್ರೆ ನಮಗೆ ಮುಖ್ಯವಾಗಿ ಬೇಕಾಗೋದು ನಮ್ಮ ಹೊಲಕ್ಕೆ ನೀರು. ಆ ನೀರನ್ನು ಪೂರೈಕೆ ಮಾಡೋದು ಒಂದು ದೊಡ್ಡ ಸಮಸ್ಯೆ. ಒಂದು ಸಣ್ಣ ಜಟ್ಗಳು ಇದ್ದಾವೆ, ದೊಡ್ಡ ದೊಡ್ಡ ಜಟ್ಗಳಿದ್ದಾವೆ, ಹಾಗೆ ಮೈಕ್ರೋ ಜಟ್ಗಳಿದ್ದಾವೆ, ಡ್ರಿಪ್ಪರ್ ಜಟ್ಗಳಿದ್ದಾವೆ, ನಾನಾ ಥರದ ಒಂದು ಡ್ರಿಪ್ಪರ್ ಈ ಮಾರ್ಕೆಟಲ್ಲಿ ಅದಾವೆ. ಆದರೆ ನಮಗೆ ತಲೆಗೆ ಯಾವ್ದು ಹಾಕ್ಬೇಕನ್ನುವಂಥ ಹೊಳೆಯಂಗಿಲ್ಲ. ಹಾಗಾಗಿ ನಮ್ಮ ರೈತರಿಗೆ ಏನೋ ಒಂದು ಸಮಸ್ಯೆ ಆಗಬಾರ್ದು, ಏನೋ ಒಂದು ಕನ್ಫ್ಯೂಷನ್ ಆಗಬಾರ್ದು ಅಂತ ಹೇಳಿ ನಾವು ಈ ಬೇರೆ ಬೇರೆ ಜಟ್ಗಳನ್ನು ಟೆಸ್ಟ್ ಮಾಡಿ ಹಾಕ್ತಾ ಇದ್ದೇವ್ರಿ. ಹಿಂದಿನ ಸಂಚಿಕೆಯಲ್ಲಿ ನಾವು ವಿಂಕ್ಲರ್ ಅನ್ನುವಂಥ ಜಟ್ ಬಗ್ಗೆ ಮಾಹಿತಿಯನ್ನು ಹಾಕಿದ್ವಿ ರೀ. ಅದು ಒಂದು ಎಕರೆಗೆ ಒಂದು 18ರಿಂದ 20 ಜಟ್ಟನ್ನು ಹಾಕ್ಬೋದು ಅಂತ ಹೇಳಿದ್ವಿ ನಿಮ್ಗೆ. ಹಾಗೆಯೇ ಗಜ ಜಟ್ ಅದೇ, ಮತ್ತು ಜಯ ಜಟ್ ಇದೆ, ಹಿಂಗೆ ಗ್ರೀನ್ಲ್ಯಾಂಡ್ ಇದೆ, ಹೆಗಡೆ ಜಟ್ ಇದೆ, ತುಂಬ ಬೇರೆ ಬೇರೆದ ಒಂದು ಜಟ್ಗಳನ್ನು ನಾವು ನಿಮ್ಗೆ ಹಿಂದಿನ ಸಂಚಿಕೆಯಲ್ಲಿ ವಿಡಿಯೋ ಮಾಡಿ ಹಾಕಿದ್ದೇವೆ ರೀ. ಇನ್ನು ಯಾರು ನೋಡಿಲ್ಲ ನಮ್ಮ ವೀಕ್ಷಕರೇ, ದಯವಿಟ್ಟು ನಮ್ಮ ಚಾನಲ್ Krishikalyanaದಲ್ಲಿ ಹೋಗಿ ನೀವು ನೋಡ್ಕೋಬೋದ್ರಿ. ಆದರೆ ವೀಕ್ಷಕರೇ, ಈ ಒಂದು ದೊಡ್ಡ ಸಮಸ್ಯೆಯಲ್ಲಿ, ಒಂದು ರೈತರ ಒಂದು ದೊಡ್ಡ ಸಮಸ್ಯೆಯಲ್ಲಿ ಇವತ್ತೊಂದು ಉತ್ತಮವಾದ ಒಂದು ಜಟ್ಟನ್ನು ತಂದಿದ್ದೇವೆ. ಇದರಲ್ಲಿ ನಿಮಗೆ ಪೈಪ್ಲೈನ್ ಕಾಸ್ಟ್ ಉಳಿಯುತ್ತೆ. ಹಾಗೆ ಜಟ್ಟು ಕೂಡ ನಾಲ್ಕೇ ನಾಲ್ಕು, ಬರೀ ನಾಲ್ಕೇ ನಾಲ್ಕು ಜಟ್ಟು ಸಾಕು ನಿಮ್ಗೆ ಒಂದು ಎಕರೆ ಹೊಲವನ್ನು ನೀರನ್ನು ಮಾಡಲಿಕ್ಕೆ. ಬರೀ ನಾಲ್ಕೇ ಜಟ್ಟಲ್ಲಿ ನೀವು ನಿಮ್ಮ ಪೂರ್ತಿ ಒಂದು ಎಕರೆ ಹೊಲವನ್ನು ನೀವು ನೀರನ್ನು ಕೊಡಬಹುದು. ಅದು ಯಾವ ಜಟ್ರಪ್ಪ ಅಂತ ನಿಮ್ಗೆ ತಲೆಯಲ್ಲಿ ತೋರಿಸ್ತಾ ಇರ್ಬೋದು. ಆದರೆ ಇವತ್ತು ನಾವು ನಿಮಗೆ ತೋರಿಸ್ತಾ ಯಾವುದು ಜಟ್ ಯಾವುದು ಅಂತ ಹೇಳಿ. ಹಾಗೆ ಈ ಡ್ರಿಪ್ ಜಟ್ಗಳಲ್ಲಿ ಬೇರೆ ಬೇರೆ ಕಂಪ್ನಿಗಳು ಇದಾವೆ. ಅದರಲ್ಲಿ ನಾವು ಇವತ್ತು ತಂದಿರೋಂಥ ಜಟ್ಟು ಉತ್ತಮ ಕಂಪ್ನಿಯ ಜಟ್ಟನ್ನು ತಂದಿದ್ದೇವೆ. ಉತ್ತಮ ಒಳ್ಳೆ ಒಂದು ಕಂಪ್ನಿಯ ಜಟ್ಟನ್ನು ಕೂಡ ತಂದಿದ್ದೇವೆ. ಹಾಗೇನೆ ಅದರ ಒಂದು ಪ್ರೈಸ್ ಕೂಡ ಕಡಿಮೆನೇ ಇದೆ ನೋಡಿ. ಇದೇ ನೋಡಿ ಜಟ್ಟು, ಕೃಷಿ ಕಂಪ್ನಿಯ ಜಟ್ಟು ನೋಡಿ, ಟ್ಯಾನ್. ಇದೇ ಜಟ್ಟು ನಮ್ಮ ಹೊಲವನ್ನು 1 ಎಕರೆ ನಾಲ್ಕೇ ನಾಲ್ಕು ಜಟ್ಟಲ್ಲಿ ನಾವು ನೀರನ್ನು ಪೂರೈಕೆ ಮಾಡ್ಬೋದು. ಹಾಗೇನೆ ಇದರ ವಿಶೇಷತೆ ಏನಂತ ಹೇಳಿದ್ರೆ, ನಮ್ಗೆ ಒಂದೇ ಒಂದು ಪೈಪ್ಲೈನ್ ಸಾಕು. ಅದ ಒಂದೇ ಒಂದು ಪೈಪ್ಲೈನಲ್ಲಿ ನಾವು ಈ ಜಟ್ಟನ್ನು ಮಾಡ್ಬೋದು. ಅದೇ ನೀವು ಮೈಕ್ರೋ ಜಟ್ಟನ್ನು ಮಾಡಿದರೆ ಅದರಲ್ಲಿ ನಿಮಗೆ ಮೇನ್ ಲೈನಿಗೆ ಪೈಪ್ ಬೇರೆ ಬೇಕಾಗ್ತದೆ. ಹಾಗೇನೆ ಮತ್ತು ಸೆಕ್ಷನ್ ವೈಸ್ ಬೇರೆ ಇಲ್ಲಿ ನಾವು ಮಾಡಿದ್ದೇವೆ ನೋಡ್ರಿ. ಇದು ಮೇನ್ ಲೈನ್ ಪೈಪ್ ಬೇರೆ ಇದೆ, ಹಾಗೆ ಇದಕ್ಕೆ ಬೇರೆ ಸಣ್ಣ ಸಣ್ಣ ಪೈಪ್ಗಳನ್ನು ಹಾಕಿದ್ದೇವೆ. ಹೀಗೆ ನಾನಾ ಥರ ಪೈಪನ್ನು ಹಾಕೊಂಡು ತಲೆ ಬಿಸೆ, ತಲೆ ಹರಟೆ, ತಲೆ ರಗಳೆ ಅದೆಲ್ಲ ಏನೂ ಇಲ್ಲ. ಫ್ರೀ ಮೈಂಡಲ್ಲಾಗಿ ನೀವು ಮೋಟ್ರ್ ಚಾಲು ಮಾಡೋದುಂಟು, 4 ಜಟ್ ಹಾಕೋದುಂಟು. ನಿಮ್ಮ ಪಂಪ್ ಸೆಟ್ ಮೇಲೆ ಡಿಪೆಂಡ್ ಇರುತ್ತೆ ಎಷ್ಟು ಜಟ್ಟನ್ನು ಹಾರಿಸ್ಬೋದು ಅಂತ ಹೇಳಿ. ಅಷ್ಟು ಜಟ್ಟನ್ನು ನೀವು ಹಾರಿಸ್ಬಿಟ್ಟು ಕೈ ಬಿಟ್ಬಿಟ್ರೆ ಯಾವುದೇ ಚಿಂತೆ ಇರಂಗಿಲ್ಲ ರೀ. ಮತ್ತು ಪೈಪ್ ಕಾಸ್ಟ್ ಕೂಡ ನಿಮ್ಗೆ ಉಳಿಯುತ್ತೆ. ಅದನ್ನು ಒಳ್ಳೆ ಒಂದು ಜಟ್ಟಿದು. ಇದು ಎಲ್ಲ ಕಡೆ ಸಿಗಂಗಿಲ್ಲ ರೀ. ಇದು ನಮ್ಮ ಕರ್ನಾಟಕದ ಎಲ್ಲ ಭಾಗಗಳಲ್ಲೂ ಸಿಗಂಗಿಲ್ಲ ರೀ. ಇದೇ ನಿಮ್ಗೆ ಇದೇ ಕ್ವಾಲಿಟಿಯ ಒಳ್ಳೆ ಜಟ್ಟು ನಿಮಗೆ ಬೇಕಂತ ಹೇಳಿದರೆ ನಾವು ಇದೇ ಒಂದು ವಿಡಿಯೋದಲ್ಲಿ ಕೆಳಗೆ ಒಂದು ನಂಬರನ್ನು ಹಾಕಿದ್ದೇವೆ ನೋಡಿ, ಮಹೀಂದ್ರ ಹಾರ್ಡ್ವೇರ್ಸ್ ಅಂತ ಹೇಳಿ. ಅವ್ರಿಗೆ ನೀವು ಕಾಲ್ ಮಾಡಿಬಿಟ್ಟು ಇದನ್ನು ಜಟ್ಟನ್ನು ತರಿಸ್ಕೋಬೋದು. ಹಾಗೆ ಇದು ಖಂಜಾಪಿಂಜಿ ಒಂದು ಕಂಪ್ನಿ ಅಲ್ರಿ, ಇದು ಕೃಷಿ ಅಂಡ್ ಕಂಪ್ನಿಯ ಒಂದು ಜಟ್ಟು ನೋಡ್ರಿ.
ಹಂಗಂತ ಹೇಳಿ ನಾವು ಈ ಒಂದು ಕಂಪ್ನಿ ಒಂದು ಪ್ರಮೋಟ್ ಮಾಡ್ತಿಲ್ರಿ. ಅದಕ್ಕೆ ನಾವು ಇವತ್ತು ಈ ವಿಡಿಯೋ ನಿಮ್ಗೆ ತೋರಿಸ್ತಾ ಇದ್ದೇವೆ. ಕೃಷಿ ಕಂಪ್ನಿ ಜೆಟ್ ಆ್ಯಕ್ಚುಲಿ ಒಳ್ಳೆ ಬರ್ತದ್ರಿ. ಅದರಲ್ಲಿ ನಾವು ಮತ್ತೆ ನಮಗೆ ರೈತರಿಗೆ ಅದ್ರ ಬಗ್ಗೆ ಒಂದು ಟೆಸ್ಟನ್ನು ಮಾಡಿ ತೋರಿಸ್ತೇವೆ. ನೀರು ಎಷ್ಟು ಹಾರುತ್ತೆ, ಎಷ್ಟು ಕವರ್ ಮಾಡುತ್ತೆ, ನೀರು ಹಾರುವಾಗ 100 ಅಡಿ ಅಂತ ಇದು ಹಾರುತ್ತೆ, ಒಂದು ಜೆಟ್ 100 ಅಡಿ ಹಾರುತ್ತೆ ಅಂತ ಹೇಳಿದ್ದಾರೆ. ಆ 100 ಅಡಿ ಹಾರುವಾಗ ಮಧ್ಯದಲ್ಲಿ ಗ್ಯಾಪ್ ಆಗುತ್ತೆ ನೀರು, ಬರೀ 100 ಅಡಿಗಷ್ಟೇ ಜೆಟ್ ನೀರು ಪೂರೈಕೆ ಮಾಡ್ತದ ಅಥವಾ ಮಧ್ಯದಲ್ಲಿ ಎಲ್ಲ ಕಡೆ ಸ್ಪ್ರೆಡ್ ಆಗ್ತದ, ಒಳ್ಳೆ ಎಲ್ಲ ಕಡೆ ಒಂದು ನೀರು ಚೆನ್ನಾಗಿ ಹರಡ್ ಬೀಳ್ತೈತಾ, ಅದೆಲ್ಲವನ್ನು ಇವತ್ತು ಟೆಸ್ಟ್ ಮಾಡ ನೋಡೋಣ್ರಿ. ಮತ್ತು ಜಟ್ ತಗೊಳ್ಳುವಾಗ ನಾವು ಮೇನ್ ಈ ದೊಡ್ಡ ಜೆಟ್ಗಳು ತಗೋಬೇಕಾದ್ರೆ ಮೇನ್ ನಾವು ನೋಡಬೇಕಾಗ್ತದೆ ಇದರ ಒಂದು ನಾಸೆಲ್ ಏನಿರುತ್ತೆ, ಈ ನಾಸೆಲ್ ಯಾವ ಒಂದು ಮೆಟಲಿಂದ ಆಗಿದೆ ಅಂತ ನೋಡಬಹುದು. ನಮ್ಮ ಕಡಿಮೆ ರೇಟಲ್ಲಿ ಸಿಕ್ಕದೆ ಇದು ಜೆಟ್, ಅದೇ ರೇಟಲ್ಲಿ ಅದೇ ಅಷ್ಟು 100 ಅಡಿ ಹಾರುವಂಥ ಜೆಟ್ ನಮಗೆ ಸಿಕ್ಕದೆ ಅಂತ ಹೇಳಿ ಸರ್ ಜನ ಹೇಳ್ತಾರೆ. ಆದರೆ ಇಲ್ಲಿ ಹಿತ್ತಾಳೆದ ಒಂದು ನಾಸೆಲ್ ಇರ್ಬೇಕು ನೋಡ್ರಿ, ಇದು ಹಾಳಾಗಂಗಿಲ್ಲ ರೀ. ಹಿತ್ತಾಳೆ ನಾಸೆಲ್ ಎರಡು ಕಡೆ ಹಿತ್ತಾಳೆ ನಾಸೆಲ್ ಇರ್ತದೆ. ಇದು ಸಣ್ಣ ಮುಳ್ಳು ಅಂತ ಹೇಳ್ತೇವೆ, ಇದು ದೊಡ್ಡ ಮುಳ್ಳು ಅಂತ ಹೇಳ್ತೇವೆ. ಇದು ಹಿತ್ತಾಳೆದಿದ್ರೆ ನಿಮಗೆ ಭಾಳ ವರ್ಷ ಬಾಳಿಕೆ ಬರ್ತದೆ ರೀ. ಹಾಗೆ ಇದರ ಒಂದು ಮಟೀರಿಯಲ್ ಏನಿದೆ, ಈ ಫೈಬರ್ ಪ್ಲಾಸ್ಟಿಕ್ ಮಟೀರಿಯಲ್ ಏನಿದೆ, ಇದು ತುಂಬ ಒಳ್ಳೆ ಕ್ವಾಲಿಟಿ ಇದೆ. ಇದು UV protected ಪ್ಲಾಸ್ಟಿಕ್ಕಿಂದ ಮಾಡಿರ್ತಾರೆ. ನೀವು ಬಿಸಿಲಾಗಿ ಎಷ್ಟೋ ದಿನ ಬೀಳ್ಸಿಡ್ರಿ, ಇದು ಹಾಳಾಗಂಗಿಲ್ಲ ರೀ. ನೋಡ್ರಿ, ಈಗ ಇದ್ರ ಬಗ್ಗೆ ನಾನು ಕಂಪ್ನಿಯಿಂದ ಕೊಟ್ಟಿರೋಂಥ ಮಾಹಿತಿ ನಿಮ್ಗೆ ಹೇಳಿದ್ದೇನೆ. ಇದರ ಒಂದು ಕಾಸ್ಟ್ ಕೂಡ ಬಂದ್ಬಿಟ್ಟು 450 ರೂಪಾಯಿ. ಓನ್ಲಿ ಒಂದು ಜಟ್ಟಿಗೆ 450 ರೂಪಾಯಿ. 450 ರೂಪಾಯಲ್ಲಿ 100 ಅಡಿ ಒಂದು ಜಟನ ನೀವು ನೀರನ್ನು ಪೂರೈಕೆ ಮಾಡ್ಬೋದು. ಹಾಗೆ ಮತ್ತು ಬೇರೆ ಬೇರೆ ಒಂದು ಪೈಪಿನ ಅವಶ್ಯಕತೆ ಇರುವುದಿಲ್ಲ. ಒಂದೇ ಮೇನ್ ಪೈಪಿಗೆ ನಾವು ಇದನ್ನು ಮಧ್ಯದಲ್ಲಿ ಹಾಕಿಬಿಟ್ಟು ಕನೆಕ್ಟ್ ಮಾಡ್ಕೋಬೋದು. ಅದು ಹೆಚ್ಚಾಗಿ 100 ಅಡಿ ಅಂತ ಅವ್ರು ಕೊಟ್ಟಿದ್ದಾರೆ. ಒಂದು ಸೈಡ್ 50, ಒಂದು ಸೈಡ್ 50 ಇರ್ಬೋದು. ಹಾಗಾಗಿ 100 ಅಡಿಯನ್ನು ಕೊಟ್ಟಿರ್ಬೋದು. ಅದನ್ನು ನಾವು ಅಳತೆ ಮಾಡಿ ನೋಡೋಣ. ಈಗ ನಾವು ಯಾವ ಥರ ಸೆಟ್ಟಿಂಗ್ ಮಾಡ್ಕೊಂಡಿದ್ದೇವೆ ಅನ್ನೋದು ಒಂದು ದೊಡ್ಡ ಮುಖ್ಯ. ಸ್ವಲ್ಪ ಜನರು ಹೇಳ್ತಾರೆ ಇದು 1 ಇಂಚಿದು ಕನೆಕ್ಟರ್ ಇದೆ, ನಾವು ಯಾವ ಥರ ಕನೆಕ್ಟ್ ಮಾಡಬೇಕು ನಮಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ ಕೆಲವು ರೈತರು. ಕೆಲವು ರೈತರಿಗೆ ಅದೆಲ್ಲ ಏನು ಹೇಳೋದೇ ಬೇಡ, ಎಲ್ಲ ಮೈಂಡಲ್ಲಿ ಇರುತ್ತೆ, ಅವ್ರಿಗೆ ಒಂದು ಜಟ್ಟಿ ಯಾವುದು ಒಳ್ಳೇದಿದೆ ಅಂತ ಅಷ್ಟು ಹೇಳಿದ್ರೆ ಸಾಕು. ಇನ್ನು ಕೆಲವು ರೈತರಿಗೆ ಸ್ವಲ್ಪ ಹೊಸದಾಗಿಂದ ಒಂದು ರೈತಾಪಿ ಮಾಡ್ತಿರ್ತಾರೆ, ಅವರಿಗೆ ಸ್ವಲ್ಪ ಸಮಸ್ಯೆ ಆಗ್ತದೆ ರೀ. ಅವ್ರ ಸಲುವಾಗಿ ನಾನು ಇದು ಹೇಳ್ತಾ ಇದ್ದೇನೆ ಯಾವ ಥರ ಕನೆಕ್ಟ್ ಮಾಡ್ಬೇಕಂತೇಳಿ. ಇದು ನಮ್ಮ ಮೇನ್ ಪೈಪ್ ಇದೆ. ನಾವು ಮೇನ್ ಪೈಪಿಂದ ಈ ಸಣ್ಣ ಜೆಟ್ಗಳನ್ನ ಮಾಡಿದ್ದೇವೆ ರೀ. ಈಗ ಸಣ್ಣ ಜೆಟ್ಗಳನ್ನ ಒಂದು ಅರ್ಧ ಇಂಚ್ ಪೈಪ್ ಅದ, ಅದಕ್ಕೆ ಕನೆಕ್ಟ್ ಮಾಡಕ್ ಬರಂಗಿಲ್ಲ ಇದು 1 ಇಂಚ್ ಅದ. ಹಾಗಾಗಿ ಇದಕ್ಕೆ 1 ಇಂಚ್ ಪೈಪಿಗೆ 1 ಇಂಚ್ ನೀರು ಪೈಪನ್ನ ನೀರನ್ನ ಕೊಟ್ರೇನೆ ಇದು ತುಂಬಾ ಚೆನ್ನಾಗಿ ರಿಸಲ್ಟ್ ಅನ್ನ ಕೊಡ್ತದೆ. ಅದಕ್ಕಾಗಿ ನಾವ್ ಏನ್ ಮಾಡಿದ್ವಿ ಅಂದ್ರೆ ಈ 2 ಇಂಚ್ ಪೈಪಿಗೆ 2ರಿಂದ 1 ಆಗುವಂತ ಒಂದು ಟೀ ಸಿಗುತ್ತೆ. ಇದು 2 ಇಂಚಿಂದ 1 ಇಂಚ್ ಆಗುವಂತ ಒಂದು ಟೀ ಸಿಗುತ್ತೆ. ಅದಕ್ಕೆ ನಾವು ಒಂದು ಗೇಟ್ ವಾಲನ್ನು ಹಾಕೊಂಡಿದ್ದೇವೆ. ಯಾಕಂತ ಹೇಳಿದ್ರೆ ನಾವು ಈ ಜೆಟ್ ಆಲ್ರೆಡಿ ಹಾಕ್ಬಿಟ್ಟಿದ್ದೇವೆ ರೀ. ಮತ್ತೆ ಇದಕ್ಕೆ ನೀರು ಪೂರಕವಾಗಿ ಇಲ್ಲಿಂದ ಮತ್ತೆ ನೀರು ಲೀಕ್ ಆಗಬಾರ್ದು, ನೀರು ನಮ್ಗೆ ಸಮಸ್ಯೆ ಆಗಬಾರ್ದು ಅಂತ ಹೇಳಿ ಒಂದು ಗೇಟ್ ವಾಲನ್ನು ಹಾಕೊಂಡಿದ್ದೇವೆ. ಹಾಗೆ ನಿಮಗೆ ವಿಡಿಯೋ ಮಾಡಿ ತೋರಿಸುವಾಗ ಬೇರೆ ಬೇರೆ ಜೆಟ್ ಕೂಡ ನಮಗೆ ಟೆಸ್ಟ್ ಮಾಡ್ಲಿಕ್ಕೆ ಅಂತ ನಾವು ಮಾಡ್ಕೊಂಡಿದ್ದೇವೆ. ನೋಡ್ರಿ, ಈಗ ನಾನು ಈ ಜೆಟ್ ಇದಕ್ಕೆ ಫಿಕ್ಸ್ ಮಾಡ್ತೇನೆ ನೋಡ್ರಿ. ಇದು 1 ಇಂಚ್ MT ಇದೆ, MT ಇದೆ. ಅದಕ್ಕೆ ಡೈರೆಕ್ಟಾಗಿ ನಾನು ಹಾಕ್ತೇನೆ ನೋಡ್ರಿ. ನೋಡ್ರಿ ವೀಕ್ಷಕರೇ, ಇದು ಫಿಕ್ಸ್ ಮಾಡುವಾಗ ಇಲ್ಲಿ ಮೇಲೆ ಹಿಡ್ಕೊಳಂಗಿಲ್ರಿ, ಇಲ್ಲಿ ಹಿಡ್ಕೊಂಡು ಫಿಕ್ಸ್ ಮಾಡ್ರಿ. ನೀವು ಇಲ್ಲಿ ಮೇಲೆ ಹಿಡ್ಕೊಂಡು ಫಿಕ್ಸ್ ಮಾಡಿದ್ರ ಅಂದ್ರೆ ಇಲ್ಲಿಂದ ಒಂದು ಕಿತ್ತು ಬಂದ್ಬಿಡುತ್ತೆ.
ಕಡೆಗೆ ಇದು ಎಂಥ ಜಟ್ ಕೊಟ್ಟಾರಪ್ಪ ಅಂತ ನೀವು ಅಂಗಡಿಗೆ ಹೋಗಿ ಬೈಬೇಡ್ರಿ. ನೋಡ್ರಿ, ಇದಿಷ್ಟನ್ನ ಮಾತ್ರ ಹಿಡ್ಕೊಂಡು ನೀವು ಇದನ್ನ ಫಿಕ್ಸ್ ಮಾಡ್ಬೇಕಾಗ್ತದೆ. ನೋಡ್ರಿ, ನಮ್ಮ ಜಟ್ಟನ್ನ ಫಿಕ್ಸ್ ಮಾಡಾಗಿದೆ. ಈಗ ಇದರ ಚಾಲು ಮಾಡಿ ನೋಡೋಣ್ರಿ, ಎಷ್ಟು ನೀರನ್ನು ಪೂರೈಕೆ ಮಾಡ್ತದೆ, ಎಷ್ಟು ದೂರದ ತನಕ ಪೂರೈಕೆ ಮಾಡ್ತದೆ. ಇದು ನಾವು ಟೇಪ್ ತಗೊಂಡು ಅಳತೆ ಮಾಡಿ ಕೂಡ ಇವತ್ತು ನೋಡೋಣ್ರಿ. ನಮ್ಮ ಕೈಗೆ ಒಂದು ಟೇಪ್ ಕೂಡ ಅದ. ಚಾಲು ಮಾಡೋಣ್ರಿ ಈಗ. ಸರಿ ಬನ್ರಿ. ಹಾಂ, ಇನ್ನೊಂದು ವಿಷಯ ಹೇಳೋದು ಮರ್ತೆ. ಈ ಥರ ಒಂದು 100 ಅಡಿಯ ಜಟ್ಟು ನಾವು ಎಕರೆಗೆ ಒಂದು 4 ಜಟ್ಟು ಹಾಕಿದ್ರೆ ಸಾಕು ನೋಡ್ರಿ, ಒಂದು ಎಕರೆ ನಾವು ಕಂಪ್ಲೀಟ್ ಮಾಡ್ಕೋಬೋದು. ಈ ಥರ ಇವು ದೊಡ್ಡ ದೊಡ್ಡ ಹೊಲದವ್ರು ಇದ್ದವ್ರಿಗೆ ತುಂಬ ಒಳ್ಳೇದಾಗುತ್ತೆ ನೋಡ್ರಿ. ಇದು ಪೈಪ್ಲೈನ್ ತುಂಬ ದುಡ್ಡು ಉಳಿತದೆ ಇದ್ರಾಗ. ಈಗ ಚಾಲು ಮಾಡಿ ನೋಡೋಣ ಬರ್ರಿ. ಇಲ್ಲಿ ಸ್ವಲ್ಪ ಕೆಲವು ಜಟ್ಟು ಇದಾವೆ. ಇವು ಜಟ್ಟು ಸ್ವಲ್ಪ ತಕೊಂಡು ನೆಂದು ಹೋಗ್ಬಿಡ್ತಾವ್ರಿ ನೀರಿಗೆ. ಇದೆಲ್ಲ ನೀವು ಟೆಸ್ಟ್ ಮಾಡಕ ತಂದೇವ್ರಿ. ಈಗ ಚಾಲು ಮಾಡಿ ಬರ್ತೇನೆ ರೀ ಮೋಟ್ರ್ ನಾನು. ನೋಡ್ರಿ ವೀಕ್ಷಕರೇ, ನಾ ಇದು ಚಾಲು ಮಾಡ್ತಾ ಬಂದೇನಿ. ಈಗ ಜಸ್ಟ್ ಸ್ಟಾರ್ಟ್ ಆಗಿದೆ, ಇನ್ನು ಪವರ್ ಸ್ಟಾರ್ಟ್ ಆಗಿಲ್ಲ, ಇದ್ರದ್ದು ಫೋರ್ಸ್ ಬಂದಿಲ್ಲ ಇನ್ನು. ನೋಡ್ರಿ ವೀಕ್ಷಕರೇ, ಈ ಜಟ್ಟನ ಚಾಲು ಮಾಡಿದ್ದೇನೆ. ಇದು ಹಿಡ್ಕೊಂಡು ಯಾಕೆ ಹಿಡ್ಕೊಂಡೆ ಅಂದ್ರೆ ನಾನು ಸುತ್ತಲೂ ಸುತ್ತಲ ಸುತ್ತಬೇಕಾಗ್ತದೆ, ಸುತ್ತಲೂ ಸುತ್ತ ಹೋಗ್ತದೆ. ನೋಡ್ರಿ ಎಷ್ಟು ದೂರದ ಮಟ್ಟಿಗೆ ನೀರು ಹಾರ್ತದೆ ಅಂತ ಹೇಳಿ, ಎಷ್ಟು ಚೆನ್ನಾಗಿ ನೀರು ಹಾರ್ತದೆ ನೋಡ್ರಿ. ಇದು ಇದರದ್ದು ವೇಟ್ ಬ್ಯಾಲೆನ್ಸ್. ಇದು ಬಿಟ್ಬಿಟ್ರೆ ನನ್ನ ಕೈ ರೊಟೇಟ್ ಆಗೋ ಸ್ಟಾರ್ಟ್ ಆಗುತ್ತೆ. ಕಡೆಗೆ ರೊಟೇಟ್ ಮಾಡಿದ್ದನ್ನು ನಿಮ್ಗೆ ತೋರಿಸ್ತೇನೆ. ಅದು ನಿಮಗೆ ಇಲ್ಲಿ ಒಂದು ಫೋರ್ಸ್ ತೋರಿಸ್ಲಿಕ್ಕೆ ನಿಮಗೆ ಅದು ತೋರಿಸಿ ನೋಡಿ. ಇಲ್ಲಿ ನೋಡಿ, ಫೋರ್ಸ್ ನೋಡಿ ನೀರಿಂದ ಎಷ್ಟದ ಇದರಲ್ಲಿ. ಮತ್ತೆ ನೀರು ಸ್ಪ್ರೆಡ್ ಆಗಿ ಬಿಡುತ್ತೆ ನೋಡ್ರಿ, ಎಲ್ಲ ಕಡೆ ಎಲ್ಲೂ ಗ್ಯಾಪ್ ಆಗೋದಿಲ್ಲ, ಸ್ಪ್ರೆಡ್ ಆಗಿ ನೀರನ್ನ ಕೊಡುತ್ತೆ ನೋಡ್ರಿ. ಇದು ನೋಡಿ, ನೀರು ಸ್ಪ್ರೆಡ್ ಆಗುತ್ತೆ ನೋಡ್ರಿ.
ಹಾಗೆ ಇದು ಲಾಂಗ್ ಡಿಸ್ಟೆನ್ಸ್ ಅನ್ನ ಕವರ್ ಮಾಡ್ತೇನೆ ನೋಡ್ರಿ. ಇದು ನಮ್ದು 50 ಅಡಿ ಒಂದ್ ಸೈಡ್ ಕವರ್ ಮಾಡ್ತೇನೆ ನೋಡ್ರಿ ಇದು. ನೋಡಿ ವೀಕ್ಷಕರೇ, ಇದು ಆಕ್ಚುಲಿ ಇಲ್ಲಿ ವಾಲ್ನಾಗೂ ನೀರು ಹೋಗ್ತದೆ ಆಲ್ರೆಡಿ. ಮತ್ತೆ ಇನ್ನೊಂದು ವಾಲ್ ಚಾಲು ಅದೆ. ಒಂದು 3 HP ಪಂಪಿಗೆ ಒಂದು ಜೊತೆನ ಹಾಕಿದ್ದೇವೆ ನಾವು ಆಲ್ರೆಡಿ. ಎರಡು ವಾಲಲ್ಲಿ ನೀರು ಹೋಗ್ತದೆ. ಸ್ವಲ್ಪ ನೀರು ಪ್ರೆಷರ್ ಸ್ವಲ್ಪ ಕಡಿಮೆ ಅದೇ ಇದರಲ್ಲಿ. ಆದರೂ ಕೂಡ ಇಷ್ಟನ್ನ ಇದು ಸ್ಪ್ರೇ ಮಾಡ್ತಾ ಇದೆ. ಈಗ ಕೆಲವು ರೈತರು ಹೇಳ್ತಾರೆ, ನೀವು ಹಿಡ್ಕೊಂಡು ಇದು ಮಾಡ್ತೀರಾ, ಬಿಟ್ಟರೆ ಒಂದು ಸ್ವಲ್ಪ ಕಡಿಮೆ ಬರುತ್ತೆ ಅಂತ ಹೇಳಿ. ಆ್ಯಕ್ಚುಲಿ ರೊಟೇಟಲ್ಲಿ ಮತ್ತೆ ಸ್ವಲ್ಪ ಜಾಸ್ತಿ ದೂರ ನೀರು ಹೋಗುತ್ತೆ, ಕಡಿಮೆ ಹೋಗೋದಿಲ್ಲ. ಆದ್ರೂ ನಾ ಇದನ್ನ ಈಗ ನೀರನ್ನ ಬಿಡ್ತೇನೆ. ಎಲ್ಲಿ ತನಕ ನೆನೀತೆ ಅಲ್ಲಿ ಒಣ ಜಾಗ ತೋರಿಸಿ. ಇಲ್ಲಿ ಆ ಒಣ ಜಾಗ ಮೊದಲೇ ತೋರಿಸ್ಕೊಳ್ಳಿ, ಕಡೆಗೆ ನೆನೆಸಿದ ನೆಂದಿದ್ದ ಜಾಗ ತೋರಿಸ್ತೀನಿ ಅಂತ ಹೇಳ್ತಾರೆ. ಆ ಜಾಗವನ್ನು ಬಿಟ್ಟು ತೋರಿಸ್ತೀನಿ, ಎಲ್ಲಿ ನೆನೀತೆ ಅಲ್ಲಿಗೆ ನಾವು ಟೇಪನ್ನು ಹಿಡಿಯೋಣ. ಈಗ ಬಿಡ್ಲಾ, ಕೈ ಬಿಡ್ಲಾ? ಇಲ್ಲ, ಅದೇ ಟೇಪ್ ತಗೊಬರ್ತೇನೆ. ಬಿಡ್ತೇನೆ ನೋಡ್ರಿ. ಇದು ಸ್ವಲ್ಪ ರೊಟೇಟ್ ಮಾಡ್ಕೊಂಡು ಬಿಡ್ತೇನೆ ರೀ ಮಾರ್ರೆ. ಸರಿ ರೀ, ಸರಿ ರೀ, ಸರಿ ರೀ, ಸರಿ ರೀ. ಹಾ, ಬಿಡ್ತೇನೆ. ನಾ ಚಲೋ ತಗೊಬಿಟ್ಟೆ ಈ ಜಟ್ಟಲ್ಲಿ. ಈಗ ಜಟ್ ನೀರು ಎಲ್ಲಿ ತನಕ ಬರ್ತೀನಿ ಇಲ್ಲಿಂದ ನೋಡೋಣ್ರಿ. ನಾ ಕೈ ಬಿಟ್ಟೆ ನೋಡ್ರಿ ಜಟ್ಟಿಗೆ. ರೊಟೇಷನ್ ಕೂಡ ತುಂಬ ಸ್ಲೋ ಇದೆ ನೋಡಿ. ಹಾಗಿದ್ರೆ ನೀರು ಚೆನ್ನಾಗಿ ನೆನ್ಕಂತ ಬರುತ್ತೆ. ಈ ಕಡೆದು ಏನದೆ, ಈ ಕಡೆದು ಲಾಂಗ್ ಡಿಸ್ಟೆನ್ಸ್ ಕವರ್ ಮಾಡ್ತದೆ, ಈ ಕಡೆದು ನೀರನ್ನ ಸ್ಪ್ರೆಡ್ ಮಾಡ್ತದೆ ನೋಡಿ. ಈ ಸೈಡ್ ನೀವು ನೋಡ್ಬೋದು ನೋಡಿ, ಈ ಸೈಡ್ ಎಲ್ಲ ಕಡೆ ಹರಡಿ ಬೀಳ್ತದೆ ನೋಡಿ. ಫುಲ್ ಹರಡಿ ಜಟ್ಟಿನ ಬುಡದಿಂದ ಹಿಡಿದು ಈ ತುದಿವರೆಗೂ ನೀರು ಹರಡಿ ಬೀಳ್ತಾ ಇದೆ. ಆ ಸೈಡಿನ ಏನಿದೆ, ಸಪೂರಂದೇನಿದೆ, ಅದು ದೂರ ಹೋಗ್ತದೆ ನೋಡಿ. ಇದು ಎಷ್ಟು ಕವರ್ ಮಾಡ್ತದೆ, ಇದಕ್ಕಿಂತ ಜಾಸ್ತಿ ಅದನ್ನ ಕವರ್ ಮಾಡ್ತದೆ. ಈಗ ಇದು ಎಲ್ಲಿಗೆ ನಿಂತೆ ನೋಡ್ರಿ, ಅದು ಇಲ್ಲಿ ಬಂದು ನೆನೀತೆ ನೋಡ್ರಿ, ಇದನ್ನ ಜಾಸ್ತಿ ನೆನೀತದೆ. ಇಲ್ಲಿ ನಮ್ಮ ಮನೆ ಮಕ್ಕಳು ಬಂದು ನೋಡಕ್ ನಿಂತಾರ ನೋಡ್ರಿ, ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡ್ಲಿಕ್ಕೆ. ಇದೊಂದು ಸಣ್ಣದೊಂದು ಬರ್ಲಿ ಇಲ್ಲಿ. ಇದು ನಮ್ಮ ರೈತರು ತೋರ್ಸ್ರಿ. ಇದು ತೋರಿಸ್ಬಿಟ್ಟು ಅಳತೆ ಅಳತೆ ಮಾಡೋಣ. ಬೀಳ್ತಿ ಮಗು ಹಗುರ ನೋಡ್ರಿ, ಅದೆಷ್ಟು ಗ್ಯಾಪ್ ಬೀಳ್ತದೆ ಅದನ್ನ ಇದು ಕವರ್ ಮಾಡ್ತಾ ಬರ್ತದೆ ನೋಡ್ರಿ. ಈ ಕಡೆ ಬಿದ್ದಿದ್ದ ನೀರನ್ನ, ಈ ಕಡೆ ಬಿದ್ದಿದ್ದ ನೀರನ್ನ ಮತ್ತೆ ಸಿಡು ಮತ್ತೆ ಮುಂದೆ ಕವರ್ ಆಗ್ತದೆ. ನೀವು ಒಂದ್ ತಾಸು ಬಿಟ್ಟಂದ್ರೆ ಇಲ್ಲೂ ಇಲ್ಲಿ ಇಲ್ಲಿ ತನಕ ಒದ್ದಾಗಿರುತ್ತೆ. ಆದ್ರೆ ನಾವು ಇಲ್ಲಿಗೆ ಹಿಡಿಯೋಣ್ರಿ, ಇಲ್ಲಿಗೆ ಹಿಡಿದು ಅಳತೆ ಮಾಡಿ ನೋಡೋಣ್ರಿ. ಹಾ, ಇದು ಎಲ್ಲಿಗೆ ನೀರು ಹನಿ ಬಿದ್ದಿದೆ ಅಲ್ಲಿಗೆ ನೋಡೋಣ. ಮತ್ತೆ ಪುಡ್ದಿ ನೀರನ್ನು ಹಿಡಿಯಕ್ ಹೋಗ್ಬೇಡ್ರಿ ಆತ್ರಿ. ಅಲ್ಲಿ ಹೋಗಿ ಬಂದ್ ಮಾಡ್ಲಿ, ನಾನು ಬಂದ್ ಮಾಡಿ ಬರ್ತೇನೆ ತಡ್ರಿ.
ನೋಡಿ, ವಾಲ್ ಇಟ್ಕೊಂಡಿದ್ದಕ್ಕೆ ನಮಗೆ ಚೆನ್ನಾಗಾಗುತ್ತೆ. ಈಗ ನಾನು ಈ ಟೇಪ್ ತಗೊಂಡು ಹೋಗ್ತಾ ಇದ್ದೇನೆ. ಆ ಜಟ್ಟಿನ ಬುಡಕ್ಕೆ ಹಿಡಿತೇನೆ. ಒಂದ್ ಸೈಡ್ ಎಷ್ಟಿದೆ ನೋಡ್ತೇನೆ, ಇನ್ನೊಂದು ಸೈಡು ಅಷ್ಟೇ ಕವರ್ ಆಗಿರುತ್ತೆ. ಟೋಟಲ್ ಡಿಸ್ಟೆನ್ಸ್ ನೋಡೋಣ. 100 ಫೂಟ್ ಅಂತ ಕಂಪ್ನಿಯವ್ರು ಹೇಳಿದ್ದಾರೆ. ಎಷ್ಟು ಕವರ್ ಆಗುತ್ತೆ ನೋಡೋಣ. ಹಾ, ಬಿಡಿರಿ, ನೀರು ಬೀಳ್ತದೆ ಇಲ್ಲಿ. ಹಾ, ಟೈಟ್ ಮಾಡ್ರಿ, ಟೇಪ್ ಟೈಟ್ ಮಾಡ್ರಿ. ಎಷ್ಟದೆ ರೀ?
53ಕ್ಕುಂಟು ಲಾಸ್ಟ್ ಇದು ಹನಿ. 54ಕ್ವರೆಗೆ ಲಾಸ್ಟ್ ಹನಿ ಇದೆ.
ಹಾ, 54 ಬೇಡ.
ಹಾಂ, ಅಂದರೆ ಫುಲ್ ಪರ್ಫೆಕ್ಟ್ ಒದ್ದೆ ಆಗಿದ್ದಂದರೆ 50 ಅಡಿ ಹಿಡಿಬೋದು.
50 ಅಡಿ ಇರ್ಬೋದಾ?
50, 51 ಅಡಿಗೆ, 51 ಅಡಿಗೆ ಫುಲ್ ಪರ್ಫೆಕ್ಟ್ ಹಸಿಯಾಗಿದೆ.
ಹೌದಾ? ನೋಡಿದ್ರಲ್ಲ ವೀಕ್ಷಕರೇ, ಇದು ಆರಾಮಾಗಿ ಒಂದು 100 ಅಡಿನ ಕವರ್ ಮಾಡುತ್ತೆ. ನೀವು 1 ಎಕರೆಗೆ ನಾಲ್ಕು ಜಟನ ಹಾಕ್ಬೋದು. ಕೃಷಿ ಕಂಪ್ನಿ ಅನ್ನುವಂಥ ಜಟ್ ಅದು. 1 ಎಕರೆಗೆ ನಾಲ್ಕು ಜಟನ ಆರಾಮಾಗಿ ನಾವು ಹಾಕಿ ಕವರನ್ನ, ನೀರನ್ನ ಪೂರೈಕೆ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ನಾನು ಇದಕ್ಕೆ ಸ್ಟಾರ್ ಕೊಡ್ಬೇಕಂತ ಹೇಳಿದ್ರೆ 10ಕ್ಕೆ 10 ಸ್ಟಾರನ್ನ ಕೊಡಕ್ಕೊಂದು ಇಷ್ಟಪಡ್ತೀನಿ. ಮತ್ತೆ ಇದಕ್ಕೆ ಯಾವ ಥರದ್ದು ವೈಬ್ರೇಷನ್ ಕೂಡ ಇಲ್ಲ. ಅದು check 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 ಅಂತ ಹೊಡ್ಕೊಳ್ತದೆ. ಅದಕ್ಕಾಗಿ ವೈಬ್ರೇಷನ್ ಇಲ್ಲ, ಒಂದೇ ಸಮ ಅಳತೆಯಾಗಿ. ಮತ್ತೆ ರೊಟೇಷನ್ ಕೂಡ ಫಾಸ್ಟ್, ಬಹಳ ಫಾಸ್ಟ್ ಇಲ್ಲ, ಮಧ್ಯಮವಾಗಿದೆ, ಸ್ಲೋ ಆಗಿದೆ. ಹಾಗೆ ನೀರು ಕೂಡ ತುಂಬಾ ಚೆನ್ನಾಗಿ ಮಣ್ಣು ಹೀರ್ಕೊಳ್ತದೆ. ಹಾಗಾದ್ರೆ ವೀಕ್ಷಕರ, ಇವತ್ತಿನ ಸಂಚಿಕೆ ನಿಮ್ಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೇನಾದ್ರೂ ಪ್ರಶ್ನೆ ಇದ್ರೆ, ಅದ್ರ ಬಗ್ಗೆ ನಿಮ್ಗೆ ಕೇಳಬೇಕು ಅನ್ಸಿದ್ರೆ ನೀವು ಕಮೆಂಟ್ ಮುಖಾಂತರ ಕೇಳಬಹುದು. ಅಥವಾ ಈ ಕೆಳಗೆ ಕೊಟ್ಟಿರುವಂತಹ ಒಂದು ಅಂಗಡಿಯ ನಂಬರ್ ಇದೆ, ಅವರಿಗೆ ನೀವು ಇದನ್ನ ಮತ್ತೆ ಏನು ಅದ್ರ ಬಗ್ಗೆ ನಿಮಗೆ ಮಾಹಿತಿ ಬೇಕು ಅದನ್ನ ನೀವು ಅವರಿಂದ ಕಾಲ್ ಮಾಡಿಬಿಟ್ಟು ಪಡ್ಕೋಬಹುದು. ಹಾಗಾದ್ರೆ ವೀಕ್ಷಕರೇ, ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಬೇರೆ ಜೊತೆ ಜೊತೆಗೆ. ಅಲ್ಲಿವರೆಗೆ ನಮ್ಮ ಚಾನೆಲ್ನ ನೋಡ್ತಾ ಇರಿ. ಬಾಯ್ ಬಾಯ್.